ಮತದಾರರಲ್ಲಿ ವಿನಂತಿ ಕೇಳ್ಕೊಳೋದೇನೆಂದರೆ, ಅಭಿವೃದ್ಧಿ ಮಾಡಬೇಕು ಅಂತ ಇಷ್ಟಪಡ್ತೀವಿ. ಮತದಾರರು ದಯವಿಟ್ಟು ಒಂದು ನಮ್ಮ ಚಿಹ್ನೆ ಸಿಲಿಂಡ್ರು, ಟ್ಯಾಕ್ಟ್ರ್ ಗುರುತಿಗೆ ಒಂದು ಮತವನ್ನು ಕೊಟ್ಟು ಜಯಶೀಲನಾಗಿ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಲಕ್ಷ್ಮೀನಾರಾಯಣ್.
ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ನಿನ್ನೆ, ಮೊನ್ನೆ ಮತ್ತು ಇವತ್ತು ನಮ್ಮ ಏನು ಇಪ್ಪತ್ತು ಪಂಚಾಯಿತಿಗಳು ಬರ್ತದೆ, ಇದರಲ್ಲಿ ಈಗಾಗಲೇ ಹತ್ತೊಂಬತ್ತು ಪಂಚಾಯಿತಿಗಳು ಚುನಾವಣೆ ನಡೀತಾ ಇದೆ. ಅದರಲ್ಲಿ ಆಲೂರು ಪಂಚಾಯಿತಿಯಲ್ಲಿ ಬರೀ ಮೂರು ಅಭ್ಯರ್ಥಿಗಳು ಮಾತ್ರ ನಿಂತಿದ್ದಾರೆ, ಅವ್ರ ಚುನಾವಣೆ ಮಾಡ ನಡೀತಾ ಇದೆ. ಇವತ್ತು ಹತ್ತೊಂಬತ್ತು ಪಂಚಾಯಿತಿಗಳಲ್ಲಿ ಎಲ್ಲ ಕಡೆಯೂ ಸಹ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ನಿಲ್ಲಿಸಿದ್ದೀವಿ. ಬಹಳ ಚೆನ್ನಾಗಿ ಇವತ್ತು ಬೆಳಗ್ಗೆಯಿಂದ ನಾನು, ಸನ್ಮಾನ್ಯ ನಮ್ಮ ಎಂ ಎಲ್ ಸಿ ನಾರಾಯಣ ಸ್ವಾಮಿಯವರು ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ರಾಮಗೊಂಡನಲ್ಲಿ ಸ್ಟಾರ್ಟ್ ಮಾಡಿ ಮತ್ತು ವಡೇರಹಳ್ಳಿ ಪಂಚಾಯಿತಿಯ ವೀರಸಾಗರ ಮತ್ತು ಕಸಘಟ್ಟಪುರ ಪಂಚಾಯಿತಿಯ ದೊಡ್ಡಬ್ಯಾಲ್ಕೆರೆ ಮತ್ತು ಸಿಲ್ವೇಪುರ ಮತ್ತು ಸೊನ್ನೇನಹಳ್ಳಿ ಪಂಚಾಯಿತಿಯ ಕಾಕೋಳು, ರಾಜಾನಗುಂಟ ಪಂಚಾಯಿತಿಯ ಸಾದೇನಹಳ್ಳಿ ಮತ್ತು ಹಲವಾರು ಗ್ರಾಮಗಳಿಗೆ ಇಂದು ಭೇಟಿ ನೀಡಿ ಇವತ್ತಿನ ದಿನ ಎಲ್ಲ ಕಡೆ ಎಲ್ಲ ಮತ ಅಭ್ಯರ್ಥಿಗಳ ಪರವಾಗಿ ಇವತ್ತು ನಾವು ಕ್ಯಾನ್ವಾಸ್ ಮಾಡಿ ಮತ ಮತದಾರರನ್ನು ಒಲಿಸಿ ಒಳ್ಳೆಯ ಅಭ್ಯರ್ಥಿಗಳನ್ನ, ಯಾಕಂದರೆ ಇವತ್ತಿನ ದಿವಸ ಏನು ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಂಥ ಅಕ್ಕಿ ಯೋಜನೆ ಇರ್ಬೋದು, ಇವತ್ತು ಹತ್ತು ಕೆ ಜಿ ಕೊಟ್ಟಂಥ ಅಕ್ಕಿಯನ್ನು ಈ ಸರ್ಕಾರ ಬಂದಂಥ ಬಿ ಜೆ ಪಿ ಸರ್ಕಾರ ಕೇವಲ ನಾಲ್ಕು ಕೆ ಜಿಗೆ ಇಳಿಸಿದೆ. ಇದನ್ನೆಲ್ಲ ಪ್ರತಿಯೊಬ್ಬ ಮತದಾರರಿಗೂ ನಾವು ಇವತ್ತು ಗಮನ ಸೆಳೆದಿದ್ದೀವಿ. ಮತ್ತು ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಕೊಟ್ಟಂಥ ಯೋಜನೆಗಳು ಇವತ್ತಿನ ದಿವಸ ಅದೇ ಯೋಜನೆಗಳು ಇದೆ ವಿನಃ ಈ ಯಾವುದೇ ಬಿಜೆಪಿ ಸರ್ಕಾರದಲ್ಲಿ ಯಾವ ಯೋಜನೆಗಳು ಸಹ ಮಾಡಿಲ್ಲ. ಆದ್ದರಿಂದ ಎಲ್ಲ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ನಾನೂರು ಅಭ್ಯರ್ಥಿಗಳು ಸಹ ಇವತ್ತಿನ ದಿವಸ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತೇಳಿ ನಮ್ಮ ಇದು ಮಾಡಿದ್ದೀವಿ. ಈಗಾಗಲೇ ಕೆಲವು ಸಿಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಅಭ್ಯರ್ಥಿಗಳನ್ನ ಅವಿರೋಧ ಆಯ್ಕೆ ಸಹ ಮಾಡಿದ್ದೇವೆ. ಇನ್ನೂ ಕೆಲವು ಹಲವಾರು ಕಡೆ ಅವಿರೋಧ ಆಯ್ಕೆ ಆಯ್ಕೆಯ ಅಭ್ಯರ್ಥಿಗಳು ಆಗಿದ್ದಾರೆ. ಮುಂದಿನ ದಿನದಲ್ಲಿ ಅವರಿಗೆಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ, ನಾಳೆ ಅವರಿಗೆಲ್ಲರೂ ಗೆದ್ದು ಬರಲಿ ಅಂತೇಳಿ ಆಶಿಸಿದ್ದೇನೆ ಈ ಒಂದು ಸಮಯದಲ್ಲಿ.